ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಅಯ್ಯಪ್ಪ ಸ್ವಾಮಿಯ ಕಥೆಯ ಆ ಒಂದು ಭಾಗವನ್ನ ನೋಡ್ತಾ ಇದ್ದೀವಿ. ಅಂದ್ರೆ ಶಬರಿಮಲೆ ಯಾತ್ರೆ, ಅಯ್ಯಪ್ಪನ ಪಥ. ಶಬರಿಮಲೆಯ ಬೆಟ್ಟದ ಮೇಲೆ ಆ ದೇವಾಲಯ ನಿರ್ಮಾಣ ಆದ್ಮೇಲೆ ಶುರುವಾದ ಪಯಣ ಇದೆಯಲ್ಲ, ಅದು ಕೇವಲ ಒಂದು ದೈಹಿಕ ಪ್ರಯಾಣ ಅಲ್ಲ, ಬದಲಿಗೆ ಒಂದು ಆಧ್ಯಾತ್ಮಿಕ ಶಿಸ್ತು, ಒಂದು ಶರಣಾಗತಿಯ ದಾರಿ ಅಂತ ಈ ಮೂಲ ಸಾಮಗ್ರಿ ಹೇಳುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಮಾತಾಡೋಣ.
ಹೌದು, ಇಲ್ಲಿ ಗಮನಿಸಬೇಕಾದ ಒಂದು ಮುಖ್ಯ ಅಂಶ ಅಂದ್ರೆ ಈ ಮೂಲದಲ್ಲಿ ಹೇಳು ಹಾಗೆ ಈ ಪಯಣ ಸುಲಭವಾಗಿಲ್ಲ. ಅಂದ್ರೆ ಇದನ್ನ ಹಾಗೆ ವಿನ್ಯಾಸ ಮಾಡಿಲ್ಲ. ಇದು ದೇಹ, ಮನಸ್ಸು ಮತ್ತೆ ಆತ್ಮಕ್ಕೂ ಒಂದು ಪರೀಕ್ಷೆ ಇದ್ದಾಗೆ.
ಹೌದು ಹೌದು. ಯಾತ್ರೆ ಶುರು ಮಾಡೋಕ್ ಮುಂಚೆ ಆ ಭಕ್ತರು ನಲ್ವತ್ತೊಂದು ದಿನ, ಅಬ್ಬಾ ನಲ್ವತ್ತೊಂದು ದಿನ ಕಠಿಣ ವ್ರತ ಆಚರಿಸ್ಬೇಕು ಅಂತ. ಅಂದ್ರೆ ಆ ಕೇವಲ ಸಸ್ಯಾಹಾರ, ನೆಲದ ಮೇಲೆ ಮಲ್ಗೋದು, ಆಮೇಲೆ ಬ್ರಹ್ಮಚಾರ್ಯ ಪಾಲನೆ, ದಿನಕ್ಕೆ ಎರಡು ಸರಿ ಸ್ನಾನ ಮಾಡಿ ಅಯ್ಯಪ್ಪನ ನಾಮಸ್ಮರಣೆ ಮಾಡೋದು. ಕೇಳೋಕ್ನೇ ಕಷ್ಟ ಅನ್ಸುತ್ತೆ ಅಲ್ವಾ?
ಖಂಡಿತ. ಈ ನಿಯಮಗಳು ಹೇಗೆ ಅಂದ್ರೆ ಬರೀ ಹೊರಗಿನ ಆಚರಣೆಗಳು ಮಾತ್ರ ಅಲ್ಲ, ಇದರ ಹಿಂದೆ ಆಳವಾದ ಉದ್ದೇಶ ಇದೆ. ಸಸ್ಯಾಹಾರ, ನೆಲದ ಮೇಲೆ ಮಲ್ಗೋದು ಇವೆಲ್ಲ ದೇಹಶುದ್ಧಿಗೆ. ಬ್ರಹ್ಮಚರ್ಯ, ನಾಮಸ್ಮರಣೆ ಎಲ್ಲ ಮನಸ್ಸನ್ನ ಹತೋಟಿಗೆ ತರೋಕೆ, ಏಕಾಗ್ರತೆ ಸಾಧಿಸೋಕೆ ಸಹಾಯ ಮಾಡುತ್ತೆ. ಇದು ಯಾತ್ರೆಗೆ ಬೇಕಾದ ಒಂದು ಮಾನಸಿಕ ಸ್ಥಿತಿಯನ್ನ, ಆ ಸಿದ್ಧತೆಯನ್ನ ಮಾಡುವ ಪ್ರಕ್ರಿಯೆನೇ ಸರಿ.
ಇನ್ನೊಂದು ವಿಷಯ ನನ್ಗೆ ಬಹಳ ಇಂಟ್ರೆಸ್ಟಿಂಗ್ ಅನಿಸ್ತು. ವ್ರತದ ಸಮಯದಲ್ಲಿ ಎಲ್ಲರನ್ನೂ ಅಯ್ಯಪ್ಪನೇ ಅಂತ ನೋಡ್ಬೇಕು, ಮತ್ತೆ ಸ್ವಾಮಿಯೇ ಶರಣಂ ಅಯ್ಯಪ್ಪ ಅಂತಾನೆ ಕರೇಬೇಕು ಅಂತ. ಅಂದ್ರೆ ಓ ಸ್ವಾಮಿ ಅಯ್ಯಪ್ಪ, ನಿನಗ ಶರಣು ಅನ್ನೋ ಭಾವನೆ. ಇದು ಅಹ ಅಹಂಕಾರವನ್ನ ಬಿಡೋಕೆ ಇರ್ಬೋದಾ? ಎಲ್ಲರಲ್ಲೂ ದೇವ್ರನ್ನ ಕಾಣೋ ಪ್ರಯತ್ನನ?
ನಿಖರವಾಗಿ ಅದೇ ಮುಖ್ಯ ಉದ್ದೇಶ. ಸಮಾನತೆಯ ಪಾಠ, ವಿನಯದ ಪಾಠ ಅದು. ಜೊತೆಗೆ ಅವರ ಕಪ್ಪು ಅಥವಾ ನೀಲಿ ಬಣ್ಣದ ಬಟ್ಟೆ ಹಾಕ್ತಾರಲ್ಲ, ಅದಕ್ಕೂ ಅರ್ಥ ಇದೆ. ಮೂಲಗಳ ಪ್ರಕಾರ ಇದು ಲೌಕಿಕ ವಿಷಯಗಳ ಮೇಲಿನ ಆಸೆಯನ್ನ ಬಿಟ್ಟಿದ್ದೀವಿ, ಆ ಶನಿದೇವನಿಗೆ ಮತ್ತೆ ಅಯ್ಯಪ್ಪನಿಗೆ ಪೂರ್ತಿ ಶರಣಾಗಿದ್ದೀವಿ ಅನ್ನೋದರ ಸಂಕೇತ. ದೇಹದ ಮೇಲಿನ ವ್ಯಾಮೋಹ ಕಡಿಮೆ ಮಾಡೋದು ಇದರ ಒಂದು ಉದ್ದೇಶ.
ಹಾಗೇನೇ ಬರಿಗಾಲಲ್ಲಿ ಕಾಡು ಬೆಟ್ಟ ಎಲ್ಲ ಹತ್ತಿ ಹೋಗ್ತಾರೆ. ತಲೆ ಮೇಲೆ ಆ ಇರುಮುಡಿ ಕೆಟ್ಟು ಅಂತ ಹೊತ್ತಿರ್ತಾರೆ. ಏನದು ಇರುಮುಡಿ?
ಅದರ ವಿಶೇಷತೆ ಏನು?
ಆ ಇರುಮುಡಿ ಕೆಟ್ಟು ಅನ್ನೋದು ಅದು ಸುಮ್ನೆ ಬಟ್ಟೆ ಮೂಟೆ ಅಲ್ಲ. ಅದರಲ್ಲಿ ಎರಡು ಭಾಗಗಳಿರ್ತವೆ ಗೊತ್ತಾ?
ಓ ಹೌದಾ, ಎರಡು ಭಾಗ?
ಹೌದು. ಒಂದು ಭಾಗದಲ್ಲಿ ದೇವರಿಗೆ ಅರ್ಪಣೆ ಮಾಡೋ ಸಾಮಗ್ರಿಗಳು, ಮುಖ್ಯವಾಗಿ ತುಪ್ಪ ತುಂಬಿದ ತೆಂಗಿನಕಾಯಿ ಇರುತ್ತೆ. ಇನ್ನೊಂದು ಭಾಗದಲ್ಲಿ ಯಾತ್ರಿಕನಿಗೆ ಬೇಕಾದ ಸ್ವಲ್ಪ ಸಾಮಾನುಗಳು. ಇದು ಒಂದು ರೀತಿ ಲೌಕಿಕ ಮತ್ತೆ ಆಧ್ಯಾತ್ಮಿಕ ಜವಾಬ್ದಾರಿಗಳ ಒಂದು ಸಂಕೇತ ಅಂತ ಹೇಳ್ಬೋದು. ಆ ಇರುಮುಡಿ ಹೊರೋದು ಅಂದ್ರೆ ತನ್ನ ಎಲ್ಲಾ ಭಾರಗಳನ್ನ ದೇವರಿಗೆ ಅರ್ಪಿಸ್ತೀನಿ ಅನ್ನೋ ಭಾವನೆ.
ಉಫ್, ಯೋಚನೆ ಮಾಡಿ, ನಲವತ್ತೊಂದು ದಿನದ ಕಠಿಣ ವ್ರತ, ಆಮೇಲೆ ಕಾಡು ಬೆಟ್ಟಗಳನ್ನ ಬರಿಗಾಲಲ್ಲಿ ನಡ್ಕೊಂಡೋಗಿ ಕೊನೆಗೆ ಆ ಭಕ್ತರು ಶಬರಿಮಲೆಯ ಆ ಪವಿತ್ರ ಹದಿನೆಂಟು ಮೆಟ್ಲುಗಳ ಹತ್ತಿರ ಬಂದು ನಿಲ್ತಾರೆ. ಆ ಕ್ಷಣ ಹೇಗಿರಬೇಡ ಅದು? ಖಂಡಿತವಾಗಿಯೂ ಅದು ಯಾತ್ರೆಯ ಒಂದು ಕ್ಲೈಮ್ಯಾಕ್ಸ್ ಇದ್ದ ಹಾಗೆ. ಆ ಹದಿನೆಂಟು ಮೆಟ್ಟಿಲುಗಳು, ಅಂದ್ರೆ ಪದಿನೆಟ್ಟಾಂ ಪಡಿ ಇದೆಯಲ್ಲ, ಅದು ಬರೀ ಕಲ್ಲಿನ ಮೆಟ್ಟಿಲಲ್ಲ. ಪ್ರತಿಯೊಂದು ಮೆಟ್ಟಿಲು ಹ್ಮ್ ಮನುಷ್ಯನ ಒಂದೊಂದು ದೌರ್ಬಲ್ಯ ಅಥವಾ ಇಂದ್ರಿಯಗಳ ಮೇಲೆ ಗೆಲುವು ಸಾಧಿಸಿದ್ದನ್ನ ಪ್ರತಿನಿಧಿಸುತ್ತೆ ಅಂತಾರೆ. ಅಹಂಕಾರ, ಕೋಪ, ಕಾಮ, ಲೋಭ, ಮೋಹ, ಮದ, ಮಾತ್ಸರ್ಯ, ಹೀಗೆ ವ್ರತವನ್ನ ಯಾರು ಶ್ರದ್ಧೆಯಿಂದ ಮಾಡಿ ಇರುಮುಡಿ ಹೊತ್ತಿರ್ತಾರೋ ಅವರು ಮಾತ್ರ ಆ ಮೆಟ್ಟಿಲು ಹತ್ತೋಕೆ ಅರ್ಹರು ಅನ್ನೋ ನಿಯಮ ಇದೆಯಲ್ಲ, ಅದು ದೈಹಿಕ ಸಿದ್ಧತೆಗೂ ಆಧ್ಯಾತ್ಮಿಕ ಶುದ್ಧತೆಗೂ ಇರೋ ಆ ಲಿಂಕನ್ನ ತೋರಿಸುತ್ತೆ.
ಮೂಲದಲ್ಲಿ ಎಷ್ಟು ಚಂದ ಹೇಳಿದ್ದಾರೆ ಅಂದ್ರೆ, ಆ ಮೆಟ್ಟಿಲುಗಳ ತುದಿಗೆ ಹೋದಾಗ ಅಯ್ಯಪ್ಪ ಎಲ್ಲೋ ದೂರದಲ್ಲಿರೋ ದೇವ್ರು ಅಂತ ಅನ್ಸೋದಿಲ್ವಂತೆ. ಬದಲಿಗೆ ಸಾಧಕನ ಸ್ವಂತ ಆತ್ಮದ ಒಂದು ಮೌನ ಪ್ರತಿಬಿಂಬದ ಹಾಗೆ ಕಾಣ್ತಾನಂತೆ.
ಹೌದು ಹೌದು, ಅದೇ ನೋಡಿ ಈ ಯಾತ್ರೆಯ ಅಂತಿಮ ಸಾರ್ಥಕತೆ. ಇದು ಬರೀ ಕಾಡಿನ ದಾರಿಯಲ್ಲಿ ಹೋಗೋ ಒಂದು ಫಿಸಿಕಲ್ ಜರ್ನಿಯಾಗಿ ಉಳಿಯಲ್ಲ. ಬದಲಿಗೆ ಅದು ಸಾಧಕನ ಹೃದಯದ ಒಳಗಡೆ ನಡೆಯೋ ಒಂದು ಪಯಣ ಆಗುತ್ತೆ. ತನ್ನನ್ನ ತಾನು ಕಂಡುಕೊಳ್ಳೋ ಶರಣಾಗತಿಯ ಪೂರ್ಣ ಅನುಭವ ಅದು.
ದೈವತ್ವವನ್ನ ಕಾಣೋದು, ಶರಣಾಗೋದು, ಇದು ಒಂದು ಪರಿಪೂರ್ಣ ಆಧ್ಯಾತ್ಮಿಕ ಅನುಭವ. ಆ ವ್ರತ, ಆ ಇರುಮುಡಿ, ಹದಿನೆಂಟು ಮೆಟ್ಟಿಲುಗಳು ಇವೆಲ್ಲ ಆ ಒಂದು ಆಂತರಿಕ ಬದಲಾವಣೆಯ ಸಂಕೇತಗಳು ಅಲ್ವಾ?
ಖಂಡಿತ.
ಇಲ್ಲಿ ಒಂದು ಆಲೋಚನೆ ಮಾಡಬೇಕಾದ ಪ್ರಶ್ನೆ ಬರುತ್ತೆ.
ಇಷ್ಟು ಕಠಿಣವಾದ ವ್ರತ, ಯಾತ್ರೆ ಎಲ್ಲ ಮುಗಿಸಿ ಬಂದ್ಮೇಲೆ ಒಬ್ಬ ವ್ಯಕ್ತಿ ವಾಪಸ್ ತನ್ನ ದೈನಂದಿನ ಜೀವನಕ್ಕೆ ಬಂದಾಗ ಅವನ ದೃಷ್ಟಿಕೋನದಲ್ಲಿ ಏನಾದರೂ ಬದಲಾವಣೆ ಆಗಿರುತ್ತಾ? ಆ ನಲವತ್ತೊಂದು ದಿನಗಳ ಶಿಸ್ತು, ಆ ಅನುಭವಗಳು ಮುಂದಿನ ಜೀವನದ ಮೇಲೆ, ಅವನ ವ್ಯಕ್ತಿತ್ವದ ಮೇಲೆ ಹೇಗೆ ಒಂದು ಶಾಶ್ವತವಾದ ಪ್ರಭಾವ ಬೀರ್ಬೋದು? ಬಹುಶಃ ಇದರ ಬಗ್ಗೆ ಚಿಂತನೆ ಮಾಡ್ಬೋದು.
ಖಚಿತವಾಗಿ ಅದು ಯೋಚಿಸಬೇಕಾದ ವಿಷಯವೇ ಸರಿ. ಮೂಲದಲ್ಲಿ ಇದರ ಮುಂದಿನ ಅಂದ್ರೆ ಅಂತಿಮ ಭಾಗದಲ್ಲಿ ಅಯ್ಯಪ್ಪನ ಶಾಶ್ವತ ಪರಂಪರೆ, ಆತನ ಸಂದೇಶದ ಬಗ್ಗೆ ಇರತ್ತೆ ಅಂತ ಸೂಚಿಸಿದ್ದಾರೆ. ಅದರ ಬಗ್ಗೆ ಮುಂದಿನ ಸಲ ನೋಡೋಣ. ಸದ್ಯಕ್ಕೆ ಇವತ್ತಿನ ಈ ಚರ್ಚೆಯನ್ನ ಇಲ್ಲಿಗೆ ನಿಲ್ಸೋಣ.
हरिवरासनं स्वामि विश्वमोहनम् हरिदधीश्वरम् आराध्य पादुकम् हरिविमर्दनं स्वामि नित्यनर्तनम् हरिहरात्मजं स्वामि देवमाश्रये। हरिहरात्मजं स्वामि देवमाश्रये।